ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಲ್ ಡಿಸೋಜ. ಸಂಸತ್ ಭವನದ ದಾಳಿ ಅವತ್ತೇ ಗೊತ್ತಿತ್ತು ಇದರ ಹಿಂದೆ ಕಾಣದ ಕೈಗಳು ಇದೆ ಅಂತ, ಮಾಸ್ಟರ್ ಮೈಂಡ್ ಕೂಡ ಇದ್ದಾನೆ ಅನ್ನೋದು. ಸತ್ಯ ಬಯಲಾಗೋದಕ್ಕೆ ಜಾಸ್ತಿ ದಿನ ಬೇಕಾಗಿಲ್ಲ. ಪೊಲೀಸರು ಬಾರಿ ಬೇಗ ಎಲ್ಲವನ್ನ ಕಂಡು ಹಿಡಿದಿದ್ದಾರೆ. ಈ ಕೇಸಲ್ಲೂ ಅದೇ ಧೈರ್ಯ ಇತ್ತು. ಕೊನೆಗೂ ಪೊಲೀಸರು ಇಡೀ ದಾಳಿ ಹೇಗೆ ನಡಿಬೇಕು ಅಂತ ಸ್ಕೆಚ್ ಹಾಕಿದ ಲಲಿತ್ನನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಅನ್ನೋದ್ಕಿಂತ ಅವನೇ ಬಂದು ಹೆದರಿ ಸರೆಂಡರ್ ಆಗಿದ್ದಾನೆ. ಲಲಿತ್ ಝಾ ಮೂಲತಃ ಬಿಹಾರದವನು. ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಿದ್ನಂತೆ. ಟೀಚಿಂಗ್ ಅಂತ ಹೇಳ್ತಾರೆ, ಬಟ್ not sure. ಈತನ ಅಣತಿಯಂತೆ ಇಡೀ ದಾಳಿ ನಡೆಸಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಈ ದಾಳಿಯಲ್ಲಿ ನಮ್ಮ ಮೈಸೂರಿನ ಹೆವಿ ಟ್ಯಾಲೆಂಟ್ ಮನೋರಂಜನ್, ಉತ್ತರ ಪ್ರದೇಶದ ಸಾಗರ್ ಶರ್ಮಾ ಒಳಗೆ ಹೋಗಿ ಗಲಾಟೆ ಮಾಡಿದ್ದವರು. ಈ ವಿಡಿಯೋದಲ್ಲಿ ಕಾಣಿಸಿಕೊಂಡವನು ಸಾಗರ್ ಶರ್ಮಾ. ಒಳಗೆ ಈ ರೀತಿ ಗಲಾಟೆ ಆಗ್ತಿದ್ರೆ ನೀಲಂ ಕೌರ್ ಹಾಗೂ ಅನ್ಮೋಲ್ ಶಿಂದೆ ಹೊರಗೆ ಘೋಷಣೆಗಳನ್ನ ಕೂಗ್ತಾ ಇದ್ರು. ಈ ದಾಳಿಗೂ ಮುನ್ನ 4 ಜನರು ತಮ್ಮ ಮೊಬೈಲ್ ಅನ್ನ ಮಾಸ್ಟರ್ ಮೈಂಡ್ ಲಲಿತ್ ಝಾ ಕೈಗೆ ಕೊಟ್ಟಿರ್ತಾರೆ. ಆ ಫೋನ್ಗಳನ್ನ ಲಲಿತ್ ಝಾ ನಾಶ ಮಾಡಿ ನಂತರ ಅವನೇ ಬಂದು ಡೆಲ್ಲಿಯಲ್ಲಿ ಪೊಲೀಸ್ ಮುಂದೆ ಸರೆಂಡರ್ ಆಗ್ತಾನೆ. ಇನ್ನು ಈ ಗ್ಯಾಂಗ್ ನಲ್ಲಿ ಮಹೇಶ್ ಅನ್ನೋನು ಇನ್ನೊಬ್ಬ ಇದ್ದ, ಜೊತೆಗೆ ರಾಜಸ್ಥಾನದ ಕೈಲಾಶ್ ಅನ್ನೋನು ಕೂಡ ಇದ್ದ. ಅವನು ಇನ್ನೂ ಸಿಗ್ಬೇಕು. ಸದ್ಯಕ್ಕೆ ಸರೆಂಡರ್ ಆಗಿದ್ದ ಲಲಿತ್ ಝಾನನ್ನ ಪಟಿಯಾಲ ಕೋರ್ಟ್ಗೆ ಹಾಜರ್ಪಡಿಸಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಈ ದಾಳಿಯ ವಿಡಿಯೋ ಒಂದು ವೈರಲ್ ಆಯ್ತಲ್ಲ, ಅದನ್ನ ಮಾಡಿದ್ದು ಇದೇ ಮಾಸ್ಟರ್ ಮೈಂಡ್ ಲಲಿತ್ ಝಾ. ಗಲಾಟೆಯ ವಿಡಿಯೋ ಮಾಡಿಕೊಂಡು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿ ಪಶ್ಚಿಮ ಬಂಗಾಳದ ಫ್ರೆಂಡ್ ಒಬ್ಬನಿಗೆ ಅದನ್ನ ಫಾರ್ವರ್ಡ್ ಮಾಡಿದ್ದ. ಅಲ್ಲಿಂದ ಎಲ್ಲರ ಮೊಬೈಲ್ಗಳನ್ನ ಇಟ್ಕೊಂಡು ಬಸ್ ಹತ್ತಿ ರಾಜಸ್ಥಾನದ ಕುಚಲಾಂಗೆ ಬರ್ತಾನೆ. ಅಲ್ಲಿ ಮಹೇಶ್ ಈತನಿಗೆ ರೂಮ್ ವ್ಯವಸ್ಥೆ ಮಾಡಿದ್ದ. ರೂಮ್ನಲ್ಲಿ ನ್ಯೂಸ್ ನೋಡ್ತಿದ್ದ ಲಲಿತ್ ಝಾಗೆ ತನ್ನನ್ನ ಪೊಲೀಸರು ಹುಡುಕ್ತಾ ಇದ್ದಾರೆ, ರಾಜಸ್ಥಾನದ ಪೊಲೀಸರು ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು. ಆಗ ಖುದ್ದು ತಾನೇ ಡೆಲ್ಲಿಗೆ ಬಂದು ಪೊಲೀಸರ ಮುಂದೆ ಸರೆಂಡರ್ ಆಗ್ತಾನೆ. ಈಗ ಅವನನ್ನ ವಿಚಾರಣೆಗೆ ಅಂತ ಪೊಲೀಸರು ಕಸ್ಟಡಿಗೆ ತಗೊಂಡಿದ್ದಾರೆ. ಇನ್ನೊಂದು ಶಾಕ್ ಆಗುವ ವಿಷಯ ಏನಂದ್ರೆ, ಈ ಪ್ಲಾನ್ ವರ್ಕೌಟ್ ಆಗಿಲ್ಲ ಅಂದ್ರೆ ಅವ್ರ ಹತ್ರ ಪ್ಲಾನ್ ಬಿ ಕೂಡ ರೆಡಿ ಇತ್ತು. ಪ್ಲಾನ್ ಬಿ ಪ್ರಕಾರ ಮಹೇಶ್ ಮತ್ತು ಕೈಲಾಶ್ ರಾಜಸ್ಥಾನದಿಂದ ಬರ್ಬೇಕಿತ್ತು. ಒಳಗೆ ನಡೆಬೇಕಿದ್ದ ದಾಳಿಯನ್ನ ಹೊರಗೆ ನಡೆಸ್ಬೇಕಿತ್ತು. ಆದ್ರೆ ಈ ಪ್ಲಾನ್ ಬಿ ಮೊದ್ಲೇ ಫೇಲ್ ಆಗಿತ್ತು. ಯಾಕಂದ್ರೆ ಮಹೇಶ್ ಮತ್ತು ಕೈಲಾಶ್ ಅಲ್ಲಿಗೆ ಬಂದಿರ್ಲಿಲ್ಲ. ಸೊ ಪ್ಲಾನ್ ಎ ಒಂದೇ ಉಳ್ಕೊಂಡಿತ್ತು, ಅದೇ ಸಕ್ಸಸ್ ಆಯ್ತು. ಇಷ್ಟು ವಿಷಯ ಸದ್ಯಕ್ಕೆ ತನಿಖೆಯಲ್ಲಿ ಬಯಲಾಗಿದೆ. ಮಾಸ್ಟರ್ ಮೈಂಡೇ ಸಿಕ್ಕಿರೋದ್ರಿಂದ ಇನ್ನು ಒಂದು ವಾರದಲ್ಲಿ ಎಲ್ಲ ಕಂಪ್ಲೀಟ್ ಆಗಿ ಬಯಲಾಗುತ್ತೆ. ನೋಡೋಣ ಈ ದಾಳಿಯ ಆಳ ಅಗಲ ಎಷ್ಟಿದೆ ಅಂತ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.